ನಮಸ್ಕಾರ, ಶುಭ ಸಂಜೆ. ತುಂಬ ಖುಷಿ ಕೊಡುವಂಥ ಒಂದು ದಿನ. ಕಮರೊಟ್ಟು ಚಿತ್ರದ ಇವತ್ತು ಟ್ರೈಲರ್ ಲಾಂಚ್ ಆಗಿರೋದು. ಒನ್ ಆ್ಯಂಡ್ ಓನ್ಲಿ ರೀಸನ್ ನಾನು ಬಂದು ನಿಂತಿರೋದು ನನ್ನ ಸ್ನೇಹಿತ ಪರಮೇಶ್ ಅವ್ರಿಗೋಸ್ಕರ. ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ, ಸ್ನೇಹ ಅದಿದ್ದಿದ್ದೆ, ಬಟ್ ಅದ್ರ ಜೊತೆಗೆ ಒಬ್ಬ ಟೆಕ್ನಿಷಿಯನ್, ಆಮೇಲೆ ಒಬ್ಬ ಸಿನಿಮಾ ಲವರ್ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಸ್ನೇಹದ ಮೇಲೆ. ಸೊ ಪರಮೇಶ್ ಬಗ್ಗೆ ಬರ್ತೀನಿ ಕೊನೆಯದಾಗಿ. ಬಟ್ ಅದಕ್ಕೂ ಮುಂಚೆ ಮೊದಲನೇದಾಗಿ ಎನ್.ಎಂ. ಸುರೇಶ್ ಸರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ದೊಡ್ಡ ಮಾತುಗಳು ಹೇಳಿದರು ನನ್ನ ಬಗ್ಗೆ. ಬಟ್ ಯಾವಾಗಲೂ ನಾವು ಅವ್ರನ್ನ ತಾಯಿ ಸ್ಥಾನದಲ್ಲೇ ನೋಡೋದು, because ನಮಗೆ ಇಂಡಸ್ಟ್ರಿನಲ್ಲಿ ಒಬ್ಬ ನಾಯಕನಾಗಿ ಜನ್ಮ ಕೊಟ್ಟಂಥ ತಂದೆ ತಾಯಂದರು ಎನ್.ಎಂ. ಸುರೇಶ್ ಮತ್ತು ಪ್ರೇಮ್ ಸರ್. ಅವರು ಹಾಕಿದ ಭಿಕ್ಷೆ. ನಾನು ಪ್ರೇಮ್ ಸರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಕೊಟ್ಟಿರೋ ಭಿಕ್ಷೆಯಿಂದನೇ ನಾವು ಇರೋದಿಲ್ಲಿ. ಸೊ ಡಿಸೆಂಬರ್ 5ನೇ ತಾರೀಕಿಗೆ 20 ವರ್ಷ ಕಂಪ್ಲೀಟ್ ಆಗಿದೆ ಎಕ್ಸ್ಕ್ಯೂಸ್ ಮಿ ಸಿನಿಮಾ ರಿಲೀಸ್ ಆಗಿ. ಆ್ಯಂಡ್ ಸುರೇಶ್ ಸರ್ ಬರೀ ನನ್ನನ್ನು ಮಾತ್ರ ಅಲ್ಲ, ಸಾಕಷ್ಟು ಜನ ಟೆಕ್ನಿಷಿಯನ್ಸಿಗೆ, ಆರ್ಟಿಸ್ಟ್ಗಳಿಗೆ, ಹೊಸೊಬ್ಬರಿಗೆ ಅವಕಾಶ ಕೊಟ್ಟಂಥ ಒಂದು ದೊಡ್ಡ ಮನಸ್ಸಿರ್ತಕ್ಕಂಥ ನಿರ್ಮಾಪಕರು. ಅವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಆ್ಯಂಡ್ ಯಾವಾಗಲೂ ಅವ್ರ ಕುಟುಂಬ ಥರನೇ ನೋಡಿರೋದು. ಅವರು ಮಕ್ಕಳಾಗಲಿ ಎಲ್ಲರೂ ನನ್ನ ತಂಗಿಯಂದ್ರ ಥರನೇ. ಇಬ್ಬರು ಪುಟಾಣಿ ಮಕ್ಕಳು, ಮದುವೆ ಆಯ್ತು ಇಬ್ಬರದು ಮೊನ್ನೆ, ಭಾಳ ಖುಷಿ ಆಯಿತು. So I am their family. And Excuse Me ಹೋಗಿ ಯುದ್ಧಕಾಂಡ ಅಜಯ್ ಆಗಲಿ ಅಂತ ಹೇಳ್ತಿದ್ದಾರೆ, ಅದು ಖಂಡಿತ ಬೇಡ. ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀನೇ, ಅದರದ್ದೇ ಆದಂಥ ಒಂದು ವಿಶೇಷವಾದಂಥ ಒಂದು ಸ್ಥಾನ ಇದೆ. ಆ ಸಿನಿಮಾ ಜನ್ಮ ಕೊಟ್ಟಿದ್ದು ಅದು ಅಲ್ಲೇ ಇರಲಿ. ಇನ್ನೊಂದು ಸಾಧನೆ, ಸಾಧನೆ ಅನ್ನೋದು ಯಾವತ್ತೂ ಮುಗಿಬಾರ್ದು, ಅದು ನಾವು ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಇನ್ನೊಂದು ಮೈಲಿಗಲ್ಲು ಡೆಫಿನೆಟ್ಲಿ ಯುದ್ಧಕಾಂಡ ಆಗುತ್ತೆ. ಸೊ ಅದು ಟೈಮ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ. ಇದು ಸದ್ಯಕ್ಕೆ ಕಮರೊಟ್ಟು ವೇದಿಕೆ. ಇಲ್ಲ, ಇದು ಕಮರೊಟ್ಟು ವೇದಿಕೆ. ಆ್ಯಂಡ್ ಸಿನಿಮಾ ನಾನು ಆ್ಯಕ್ಚುಲಿ ನೋಡಿದ್ದೀನಿ. ಟೆಕ್ನಿಕಲಿ ತುಂಬಾ ಅದ್ಭುತವಾಗಿ ಮೂಡಿರ್ತಕ್ಕಂಥ ಸಿನಿಮಾ. ಕೆಲವೊಂದು ಕಡೆ ನನಗೆ ವಿಸ್ಮಯ ಮೂಡಿಸಿದೆ, ಹೆಂಗೆ ತೆಗೆದಿರ್ಬೋದು ಇದು ಅನ್ನೋದು. ಆ್ಯಂಡ್ ಸಿನಿಮಾ ನೋಡ್ತಾ ಒಂದು ನನಗೆ ಬಹಳ ಖುಷಿ ಕೊಟ್ಟಿದ್ದು ಪ್ರಿಯಾಂಕಾ ma'am. Ma'am, I am your huge fan. I have never told this on stage, but I am your huge fan. And ಎಷ್ಟೊಂದು ಜನ ಭಾರತದಲ್ಲಿ ಸುಂದರವಾದಂಥ ನಟಿಯರಿದ್ದಾರೆ, ಅಷ್ಟರಲ್ಲಿ one of the most gorgeous ನನಗೆ ಅನ್ಸೋದು ಪ್ರಿಯಾಂಕಾ ma'am, and I mean it actually. And Rajani ಅವರು, ನಮ್ಮ ಹೀರೋ ಸಾಹೇಬರು ಎಲ್ಲರೂ ತುಂಬ ಅದ್ಭುತವಾಗಿ ಪ್ಯಾಷನೇಟಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸಾಕಷ್ಟು ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ. ನನ್ನ ಗೆಳೆಯ ಅಶ್ವಥ್ ಅವರು ಇದರಲ್ಲಿ ತುಂಬ ಒಂದು ಅದ್ಭುತವಾದಂಥ ಪಾತ್ರ ಮಾಡೋದ್ರಲ್ಲಿ ಜೀವ ತುಂಬಿದ್ದಾರೆ. ಎಕ್ಸಲೆಂಟ್ ಮೂವಿ ಅಂತಲೇ ಹೇಳ್ಬೋದು. ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅದು ರಾಘಣ್ಣನ ಜೊತೆ ಕೂಡ ಮಾತಾಡ್ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ವಿ, ಸಿನಿಮಾ ಮಾಡೋದು ಮಾತ್ರ ನಮ್ಮ ಕರ್ತವ್ಯ. ನಮ್ಮ ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡಬೇಕು. ಅದ ನಂತರ ಅದು ಹಣೆ ಬರ ಡಿಸೈಡ್ ಮಾಡೋದು ಜನರು. ಸೊ ಈಗ ಟ್ರೈಲರ್ ಲಾಂಚ್ ಆಗಿದೆ, ಸಿನಿಮಾ ರಿಲೀಸ್ ಕೂಡ ತುಂಬ ಹತ್ರದಲ್ಲಿ ಬರುತ್ತೆ. ಆ್ಯಂಡ್ ನನಗೆ ಮನಸ್ಸಲ್ಲಿ ತುಂಬ ಒಂದು ಭರವಸೆ ಇದೆ, ಈ ಸಿನಿಮಾ ಡೆಫಿನೆಟ್ಲಿ ಜನರು ಕೈ ಹಿಡಿತಾರೆ, ಇದನ್ನು ಕೈ ಬಿಡಲ್ಲ, ಒಂದು ದೊಡ್ಡ ಮಟ್ಟಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ನಾನು ಆಶಿಸ್ತೀನಿ. ಈ ಸಿನಿಮಾ ಗೆಲುವು ಮುಖ್ಯವಾಗಿ ಸಲ್ಲಬೇಕಾಗಿರೋದು ನನ್ನ ಗೆಳೆಯ ಪರಮೇಶಿಗೆ. ಅದು ಮನಸ್ಪೂರ್ವಕವಾಗಿ ಹಾರೈಸ್ತೀನಿ. ಯಾಕಂದ್ರೆ ಪರಮೇಶ್ ಬಗ್ಗೆ ನಾನು ಮಾತಾಡ್ಬೇಕಂತಂದ್ರೆ ಅದಕ್ಕೆ ಒಂದಿನ ಸಾಕಾಗಲ್ಲ. ನಾವು ಹೀರೋಗಳು ತುಂಬಾ ಬೇಗ ಪ್ರಚಾರಕ್ಕೆ ಬಂದ್ಬಿಡ್ತೀವಿ, ಕಲಾವಿದರು ಪ್ರಚಾರಕ್ಕೆ ಬಂದ್ಬಿಡ್ತೀವಿ. ಆದ್ರೆ ಹಿಂದ್ಗಡೆ ಇರ್ತಕ್ಕಂಥ ಟೆಕ್ನಿಷಿಯನ್ಸ್ ಅವ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿಗಳು ಗೊತ್ತಾಗಲ್ಲ. Because ನಾನು ಅವ್ರ ಫ್ರೆಂಡ್ ಆಗಿರೋದ್ರಿಂದ ನನಗೆ ಅವ್ನು ನೋಡಿದ್ರೆ ಅವ್ನು ಸಕಲ ಕಲಾ ವಲ್ಲಭ. ಇಂಥ ಕೆಲಸ ಗೊತ್ತಿಲ್ಲ ಅಂತಿಲ್ಲ ಅವನಿಗೆ. ಸಿನಿಮಾದು ಯಾವುದೇ ಕ್ಷೇತ್ರದಲ್ಲಿ ಕೇಳಿ ಗೊತ್ತಿದೆ. ಸಿನಿಮಾ ಬಿಟ್ಟು ಕೂಡ ಬೇರೆ ಯಾವುದೇ ಫೀಲ್ಡಲ್ಲಿ, ಪ್ರಪಂಚದಲ್ಲಿ ಯಾವುದೇ ಒಂದು ವಿಷಯದ ಬಗ್ಗೆ ಕೇಳಿದ್ರು ಅದರ ಬಗ್ಗೆ ಮಾಹಿತಿ, ನಾಲೆಜ್ ಇರುತ್ತೆ. ಆಮೇಲೆ ರೈತ ಕೂಡ ಇವನು, ನಿಸರ್ಗ ಪ್ರೇಮಿ, ಪ್ರಾಣಿಗಳನ್ನ ಪ್ರೀತಿಸ್ತಾನೆ, ಸಿನಿಮಾನ ಪ್ರೀತಿಸ್ತಾನೆ. ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ಹೆಮ್ಮೆ ಆಗೋದೇನಂತಂದ್ರೆ ಇವನು ಬೆಳೆದು ಬಂದಂತ ರೀತಿ. ನಮಗೆಲ್ರಿಗೂ ಒಂದು ಭಾಗ್ಯ ಅನ್ನೋದಿದೆ. ನಮಗೆ ನಮ್ಮ ತಮ್ಮ ತಮ್ಮ ತಂದೆ ತಾಯಿ ಕೊಟ್ಟಂತ ಶಿಕ್ಷಣ ಮತ್ತು ಸಂಸ್ಕಾರ ಅದೆಲ್ಲ ನಮಗೊಂದು ಒಂದು ಒಂದು ತಾಕತ್ತು, ಒಂದು ಸಪೋರ್ಟ್ ಕೊಟ್ಟಿದೆ. ಆದ್ರೆ ಚಿಕ್ಕವನಿದ್ದಾಗಿಂದನೂ ಯಾವುದೋ ಒಂದು ಸಪೋರ್ಟ್ ಇಲ್ಲದೆ, ಬಹುಶಃ ಇವನು ತನ್ನ ಇತಿಹಾಸ ನೋಡಿದ್ರೆ ಯಾರೋ ದಾರಿ ತಪ್ಪಿದ್ದ ಒಂದು ಹುಡುಗ ಆಗಿರ್ಬೋದು, ಬೇರೆ ಯಾವುದೋ ಒಂದು ಕೆಟ್ಟ ಕೆಲಸಗಳು ಮಾಡ್ಕೊಂಡು ಅಥವಾ ಎಲ್ಲೋ ಏನೋ ಆಗ್ಬಿಡ್ಬೋದಾಗಿತ್ತು. ಆದರೆ ಅದು ಸಂಪೂರ್ಣವಾಗಿ ಸೆಲ್ಫ್ ಮೇಡ್ ಮ್ಯಾನ್ ಅಂತ ನಾವೇನ್ ಹೇಳ್ತೀವಲ್ಲ, ಅದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್ ನನ್ನ ಗೆಳೆಯ ಪರಮೇಶ್. ಎಲ್ಲ ಜೀವನದಲ್ಲಿ ಯಾವುದು ಕೆಟ್ಟದು ಒಳ್ಳೇದು ಅಂತ ತಾನು ಪರಿಗಣಿಸಿ ಒಂದು ಒಳ್ಳೆ ವ್ಯಕ್ತಿತ್ವ ತಗೊಂಡು ಬಂದು ನಿಂತು ತನ್ನ ಮಕ್ಕಳಿಗೆ ಎಂತ ಅದ್ಭುತವಾದಂಥ ಸಂಸ್ಕಾರ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದು ಬರೀ ಮಾತುಗಳಲ್ಲಿ ಹೇಳಕ್ ಸಾಧ್ಯ ಸಾಧ್ಯ ಇಲ್ಲ. ಅದನ್ನ ನಾವು ಸಾಕ್ಷಿಯಾಗಿ ನೋಡಬೇಕು. ಆ ಥರದ್ದೊಂದು ಇನ್ಸ್ಪಿರೇಷನ್ ನನಗೆ ನೋಡೋದಕ್ಕೆ, ನನಗೆ ಒಂದು ಸಾಕ್ಷಿಯಾಗಿ, ನನಗೊಂದು ಎಕ್ಸಾಂಪಲ್ ಆಗಿ, ನನ್ನ ಲೈಫಲ್ಲಿ ಒಂದು ಪಾಠದ ಥರ ಪ್ರತಿ ಕ್ಷಣ ಏನಾದ್ರು ಎಲ್ಲಾದ್ರೂ ನಾವು ಕುಗ್ಗಿ ಹೋದಾಗ, ಸೋತು ಹೋದಾಗ ಒಂದ್ಸಲ ಪರಮೇಶ್ ನೆನ್ಸ್ಕೊಂಡ್ರೆ ನನಗೆ ಒಂದು ಸ್ಫೂರ್ತಿ ಬರುತ್ತೆ. ಆ ಥರದ್ದು ಒಂದು ಕ್ಯಾರೆಕ್ಟರ್. ನಾ ಬಟ್ ತುಂಬ ಚಿಕ್ಕ ಮಾತುಗಳು ಹೇಳ್ತೀನಿ, ಇನ್ನು ಹೇಳೋದು ತುಂಬ ಇದ್ದಾವೆ. ಸೊ ಹಾಗಾಗಿ ಆ ಒಂದು ಹೆಮ್ಮೆ ಮೇಲೆ, ಆ ಒಂದು ಏನಂತಾರೆ ಆ ಪ್ರೌಡ್ನೆಸ್ ಏನಿದೆಯಲ್ಲ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ, ಹಾಗಾಗಿನೇ ನಾನು ಈ ವೇದಿಕೆ ಮೇಲೆ ಬಂದಿರೋದು. ಸೊ ಹಂಗಾಗಿ ಅವ್ನು ಮಾಡೋಂಥ ಯಾವುದೇ ಕೆಲಸ ಆಗಿರಲಿ, ಅದು ಸಕ್ಸಸ್ ಆಗಬೇಕು ಅನ್ನೋದು ನನ್ನ ಮನಸ್ಪೂರ್ವಕವಾದಂಥ ಒಂದು ಆಸೆ. ಸೊ ತುಂಬ ಒಳ್ಳೇದಾಗಲಿ ಪರಮೇಶ್, and you deserve all the best. ಇನ್ನೂ ಹೆಚ್ಚೆಚ್ಚು ಸಕ್ಸಸ್ಗಳು ಸಿಗ್ತಾ ಇರಲಿ. ಆ್ಯಂಡ್ ಪ್ರೊಡ್ಯೂಸರ್ ಪವನ್ ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ದುಡ್ಡು ಬರಲಿ. ಎಲ್ಲರೂ ಸೇರಿ ಮತ್ತೆ ಸಿನಿಮಾ ಮಾಡಬೇಕು. ನಮ್ಮ ದಶಾವರ ಚಂದ್ರು ಅವರ, ನಮ್ಮ ಎಕ್ಸ್ಕ್ಯೂಸ್ ಮೀ ಚಿತ್ರದ ಮ್ಯಾನೇಜರ್ ಚಂದ್ರು ಅವರು ಕೂಡ ಇಲ್ಲಿದ್ದಾರೆ. ಸೊ ಎಲ್ಲ ಹಳೆಯ ಸ್ನೇಹಿತರೆ, ಅದ್ಭುತವಂತ ವೇದಿಕೆ, ಎಲ್ಲ ಪಾಸಿಟಿವ್ ಎನರ್ಜಿ ಇರೋಂಥವ್ರು. ಪ್ರಿಯಾಂಕಾ ಮ್ಯಾಮ್, ಈಗ ರಾಘಣ್ಣ ಬಂದೋದ್ರು. ಸೊ ಎಲ್ರದ್ದು ಒಂದು ಪಾಸಿಟಿವ್ ವೈಬ್ಸ್ ಇಲ್ಲಿ ಸೇರಿದೆ. ಇದೊಂದು ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಮೇಲೆ ಆಗಿರ್ತಕ್ಕಂಥ ಸಿನಿಮಾ ಆದ್ರೂ ಸಿನಿಮಾ ಗೆಲ್ಲೋದಕ್ಕೆ ಒಂದು ಪಾಸಿಟಿವ್ ವೈಬ್ಸ್, ಒಂದು ಶಕ್ತಿ ಬೇಕು. ಆ ಎಲ್ಲ ಶಕ್ತಿ ಇಲ್ಲಿ ವೇದಿಕೆ ಮೇಲೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಒಳ್ಳೆ ನಿರ್ಮಾಪಕರು ಕೂಡ ಬಂದು ಈ ಟ್ರೈಲರ್ನ ಲಾಂಚ್ ಮಾಡಿದ್ದಾರೆ. ಒಳ್ಳೇದಾಗಲಿ ಎಲ್ರಿಗೂ, and my hearty best wishes, good luck to the whole team. Thank you so much.